ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧ.
ಸ್ನೇಹಿತರೆ ನಮಸ್ಕಾರ. ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾಗ ದುಡ್ಡು ಕೊಟ್ಟ ಕ್ಷಣನ ಆತನ ಕಷ್ಟಗಳು ನೀಗಬಹುದೇ ಹೊರತು ಆತನ ಮನಸ್ಸಿಗಾಗಿರ್ತಕ್ಕಂಥ ನೋವು, ಆತನಿಗೆ ಬಂದಿರತಕ್ಕಂಥ ಆ ಫೀಲಿಂಗ್ಸ್ ಅನ್ನ ಹೋಳ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ದುಡ್ಡು ಕೊಟ್ಟು ಮಾತ್ರಕ್ಕೆ ನಾವು ಸಹಾಯ ಮಾಡಿದೀವಿ ಅಥವಾ ಅವನಿಗೆ ಹೆಲ್ಪ್ ಆಯ್ತು ಅನ್ನೋದು ನಮ್ಮ ಕಲ್ಪನೆ ಆಗ್ಬೋದು ಅಷ್ಟೇ. ಅದಾದ್ರೆ ಆತನ ಮನಸ್ಸಿಗೆ ಸಾಂತ್ವನ ನೀಡ್ತಕ್ಕಂಥ ನಾಲ್ಕು ಪ್ರೀತಿಯ ಮಾತುಗಳು, ಆತನ ಅನಿಸಿಕೆಗಳನ್ನ ಆಲಿಸಿ ಸಾಂತ್ವನದ ಮಾತುಗಳನ್ನ ಹೇಳ್ತಕ್ಕಂಥ ಮನಸ್ಥಿತಿ ಕೂಡ ಇರ್ಬೇಕು. ಅಲ್ಲಿ ಗಂಡ ಆಗಿರ್ಬೋದು, ಗೆಳೆಯ ಆಗಿರ್ಬೋದು, ಸ್ನೇಹಿತ, ಮತ್ತೊಂದು ಮಗದೊಂದು, ಅಪ್ಪ ಅಮ್ಮ ಯಾರೇ ಇರ್ಲಿ, ಅಂತ ಕಷ್ಟದಾಗಿದ್ದಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ನಾಲ್ಕು ಸಾಂತ್ವನದ ಮಾತುಗಳೇ ಹೊರತು ನಾವು ಕೊಟ್ಟಿರ್ತಕ್ಕಂಥ ದುಡ್ಡಿಂದ ಅವ್ರ ಸಮಸ್ಯೆ ಪರಿಹಾರ ಆಯ್ತು ಅನ್ನೋದು ನಮ್ಮ ಕಲ್ಪನೆ ಅಷ್ಟೇ. ಆದ್ರೆ ಅದು ಯಾವತ್ತೂ ಪರಿಹಾರ ಆಗಿರೋದಿಲ್ಲ. ಸೊ ಎಲ್ಲಿವರೆಗೆ ನಾವು ಹಣದಿಂದಲೇ ಎಲ್ಲವನ್ನ ಸಾಂತ್ವನ ಮಾಡ್ತೀವಿ, ಹಣವೇ ಮುಖ್ಯ, ಹಣ ಮುಖ್ಯ, ಓಕೆ, ಹಣದ ಜೊತೆಗೆ ಗುಣವೂ ಇರಬೇಕಾಗ್ತದೆ. ಹೇಗೆ ನಾವು ಅನ್ನಕ್ಕೆ ಸಾಂಬಾರನ್ನ ಕಲಿಸ್ಕೊಂಡು ಊಟ ಮಾಡಿದಾಗ ಅದೊಂದು ಊಟ ಅಂತ ಆ, ಅನ್ನಿಸ್ತದೋ, ಹಾಗೇನೆ ಒಂದಷ್ಟು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಈ ತರದ ಊಟಕ್ಕೆ ಹೇಗೆ ನಾವು ಜೋಡಿಸ್ಕೊಳತ್ತೀವಲ್ಲ, ಅದೇ ತರ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದೀವಿ ಅಥವಾ ಯಾರೋ ಒಬ್ಬರಿಗೆ ಸಹಾಯ ಮಾಡಿದೀವಿ ಅಂದ್ರೆ ಹಣದಿಂದ ಸಹಾಯ ಮಾಡಿದ್ದನ್ನ ನಾವು ಪದೇ ಪದೇ ಹೇಳೋದಕ್ಕಿಂತ ಹಣದ ಜೊತೆಗೆ ನಮ್ಮ ಗುಣಗಳು, ಅವರ ಗುಣಗಳನ್ನ, ಅವರ ನೋವು ಕಷ್ಟಗಳಿಗೆ ಒಂದಷ್ಟು ಸಾಂತ್ವನದ ಮಾತುಗಳನ್ನ ಆಡೋದಿದೆಯಲ್ಲ, ಅದು ನಿಜವಾದ ಸ್ನೇಹ, ನಿಜವಾದ ಸಹಾಯ. ಸೊ ನೀವು ಕೊಟ್ಟಿರೋ ಹಣಕ್ಕೂ ಸಾರ್ಥಕತೆ ಮೆರೆತದೆ, ಅವನು ಸಕ್ಸಸ್ಫುಲ್ ಪರ್ಸನ್ ಆಗಿ ಆಚೆ ಬರ್ಲಿಕ್ಕೆ ಅವಕಾಶವೂ ಆಗ್ತದೆ. ಯಾವಾಗ ಬರೀ ದುಡ್ಡಿನಿಂದ ಮಾತ್ರ ಅಳಿತಾ ಹೋದಾಗ ಆತ ದುಡ್ಡನ್ನ ಮರಳಿ ಕೊಡ್ಬೋದು ವಿನ ನಿಮ್ಮ ಪ್ರೀತಿ ವಿಶ್ವಾಸಗಳಿಂದ ಬೆಳಿಲಿಕ್ಕೆ ಅವನು ಹಂಬಲಿಸ್ತಿರ್ತಾನೆ ಅನ್ನೋದು ನಾವ್ ಯಾವತ್ತೂ ಮರಿಬಾರ್ದು ಅಲ್ವಾ ಸ್ನೇಹಿತರೆ? ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.
ಅಳಿದರು ಅಳಿದರು ಕನ್ನಡ, ಉಳಿದರು ಕನ್ನಡ, ಎದೆಯನೇ ಸೀಳು ನೀ ಹರಿವುದು ಕನ್ನಡ, ಭೋರ್ಗರೆವುದು ಕನ್ನಡ.